Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯಲ್ಲಿ ಈ ಹೊತ್ತು ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರರಂದು ಕೇಶವ ಹಾಲ್ ಚಿಕ್ಕೋಡಿಯಲ್ಲಿ Swaraj Consumer Justice Education Welfare Committee Delhi ಇವರ ಆಯೋಜನೆಯೊಂದಿಗೆ ಶ್ರೀ ಎಲ್ಲಮ್ಮ ದೇವಿ ವಧುವರರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಷ್ಟ್ರೀಯ ಮಹಾಮೇಳ ಚಿಕ್ಕೋಡಿಯಲ್ಲಿ ಜರುಗಿತು. ನೂರಾರು ವಧುವರರು ಹಾಜರಿದ್ದರು. ಈ ಕಾರ್ಯಕ್ರಮ ಆಯೋಜನೆಯ ಮುಖ್ಯಸ್ಥರು ಚಿಕ್ಕೋಡಿಯ ಸಿಪಿಐ ಬಸವರಾಜ್ ಚೌಗ್ಲಾ ಸರ್ ಇವರು, ವಿವಿಧ ಗಣ್ಯರು ಹಾಗೂ ಚಿಕ್ಕೋಡಿ ಜಿಲ್ಲಾ ಆರ್ಎಸ್ಎಸ್ ಅಧ್ಯಕ್ಷರಾದ ರಾಜು ಪಾಟೀಲ್ ಹಾಗೂ ಚಿಕ್ಕೋಡಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಸಾರಿಕಾ ಪೇಟ್ಕರ್, ದತ್ತಾತ್ರೇಯ ಮಾಂಜ್ರೆ, ಹೇಮಂತ್ ಜಾವೀದ್, ದಯಾನಂದ್ ಜಾವೀದ್, ದತ್ತಾತ್ರೇಯ ಗೋಡ್ಬೋಳೆ, ಕೆಂಪಣ್ಣ ನಾಗರಾಳೆ, ತಿಪ್ಪಣ್ಣ ಗಾವಿ, ಜಯಶ್ರೀ ಅತೋಲೆ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ವರದಿ ವಿನಾಯಕ್ ಚೌಗ್ಲಾ.
आहे. या ठिकाणी कर्नाटक, बेळगाव, त्याच्यानंतर निपाणी, महाराष्ट्र, कोल्हापूर, सांगली, स्वतः सोलापूर या भागातून देखील काही पाहुणे मंडळी या ठिकाणी खास कोणी येत.
ವಧುವರರ ಮಹಾಮೇಳ ಮಹಾರಾಷ್ಟ್ರ ಕರ್ನಾಟಕ ಮೊದಲನೇ ಸಲ ಇಲ್ಲಿ ಆಯೋಜನೆ ಮಾಡಿದೆ. ಇವತ್ತು ದಿವಸ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಧುವರ ನೋಂದಣಿ ಹೊರಗಡೆ ಪ್ರಾರಂಭವಾಗಿದೆ. ಎಲ್ಲರೂ ನೋಂದಣಿಯನ್ನು ಮಾಡಿಕೊಳ್ಳಿ. ಇದರಲ್ಲಿ ಈ ಮೇಳ ಪ್ರಾರಂಭವಾಗ್ತಾ ಇದೆ. ಎಲ್ಲ ಸ್ತ್ರೀಯರು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಹೊರಗಡೆ ಇರ್ತಕ್ಕಂಥವ್ರು ಇವಾಗ ಪ್ರಾರಂಭ ಆಗ್ತಾ ಇದೆ, ಒಳಗಡೆ ಬರಬೇಕು. ಹೆಸರು ನೋಂದಣಿ ಮಾಡಿಕೊಳ್ಳೋರು ಇಲ್ಲಿ ಹೆಸರನ್ನು ನೋಂದಣಿ ಮಾಡಿಕೊಂಡು ತಮ್ಮ ಒಂದು ಆಸನಗಳನ್ನು ಭದ್ರ ಮಾಡಿಕೊಳ್ಬೇಕು. ಇದೇ ಬಾರಿ ಮೊಟ್ಟ ಮೊದಲನೇ ಬಾರಿ ನಮ್ಮ ಕರ್ನಾಟಕದ ಒಂದು ಚಿಕ್ಕೋಡಿಯ ಶೈಕ್ಷಣಿಕ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ಯಾಕೆಂದ್ರೆ ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದು ಸಾವಿರಾರು ಜನರಿಗೆ ಅನುಕೂಲ ಆಗಿರ್ತಕ್ಕಂತಹ ಒಂದು ಈ ಒಂದು ಕಾರ್ಯಕ್ರಮ.
ಇದು ಮೊಟ್ಟ ಮೊದಲನೇ ಬಾರಿ ಚಿಕ್ಕೋಡಿಯಲ್ಲಿರುವುದು ನಮ್ಮೆಲ್ಲರ ಒಂದು ಸುದೈವ ಅಂತ ಹೇಳ್ಬೇಕು. ಇದಕ್ಕೆ ಸುಮಾರು ವರ್ಷಗಳಿಂದ ಸಾಕಷ್ಟು ಮಹನೀಯರು ದುಡಿತಾ ಇದ್ದಾರೆ. ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಯಾವ ಪರಿಸ್ಥಿತಿ ಆಗಿದೆ ಅಂತಕ್ಕಂಥ ಗೊತ್ತಿದೆ. ಅದಕ್ಕಾಗಿ ಇಂತಹ ಒಂದು ಮೇಳದಲ್ಲಿ ಭಾಗವಹಿಸೋದಾದ್ರೆ ತಮ್ಮ ತಮ್ಮ ಒಂದು ಸಮಸ್ಯೆಗಳನ್ನ ನೇರವಾಗಿ ನಾವು ಬಗೆಹರಿಸಿಕೊಳ್ಳಬಹುದು. ಅದಕ್ಕಾಗಿ ಈಗ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ಹೊರಗಡೆ ಇರ್ತಕ್ಕಂಥವ್ರು ಎಲ್ಲರೂ ಬಂದು ತಮ್ಮ ತಮ್ಮ ಒಂದು ಆಸನಗಳಲ್ಲಿ ಕುಳಿತುಕೊಂಡು ಈ ಒಂದು ಎಲ್ಲಮ್ಮ ದೇವಿ ವಧುವರರ ಒಂದು ಅನ್ವೇಷಣೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕೆಂದು ತಮ್ಮೆಲ್ಲರಲ್ಲಿ ಬೇಡಿಕೊಳ್ತೇವೆ.
ಕಾರ್ಯಕ್ರಮचं काय तर आपल्याला पाठवता काय तर कार्यक्रम तुम्हाला म्हणजे आमचा मेळावा म्हणजे निपाणीत असतो. तर मग असं म्हणजे तिथं जर सांगितलं की तुम्हाला पण म्हणजे इन्व्हाइट करतो.
ಮೈಕ್ ಹತ್ರದಲ್ಲಿ ಮಾತಾಡಿದ್ರೆ ಎಲ್ಲರೂ ಕೇಳಿಸುತ್ತೆ. ಇಲ್ಲಿ ಇರೋದೆಲ್ಲ ಮದುವೆ ಆಗಿದೆ ಅಂತ ಹೇಳ್ಕೊಂಡಿದ್ದೀನಿ. ಭವಿಷ್ಯ ನೈಂಟಿ ಅಥವಾ ಏಯ್ಟಿ ಪರ್ಸೆಂಟ್ ಹುಡುಗರು ಕಡಿಮೆ ಇದ್ದಾರೆ, ಹುಡುಗಿಯರಿಲ್ಲ.
ನಿಮ್ಮದು ನಿಮ್ಮದಾಗಿಲ್ಲ ಒಬ್ಬರದಾಗಿಲ್ರಿ ನಿಮ್ದು
ಆದರೆ ಈ ವಧುವರ ಮೇಳಾವ ಅಂತ ಏನು ಮಾಡ್ತಾ ಇದ್ದೀವಿ, ಇದು ಸಕ್ಸಸ್ ಅನ್ಸಕ್ಸಸ್?
ಸಕ್ಸಸ್ ಆಗಲ್ಲ.
ನೋಡಿ, ವಧು ವರ, ವಧು ಬೇಕು, ವರನೂ ಇರಬೇಕು. ಸಮ ಪ್ರಮಾಣದಲ್ಲಿ ಇದ್ರು ಅರವತ್ತು ನಲವತ್ತು ಇಷ್ಟು ಈ ಶೇರ್ ಪ್ರಮಾಣದಲ್ಲಾದ್ರೆ ಇರಬೇಕು. ಈಗ ಹುಡುಗರು ಜಾಸ್ತಿ ಇದ್ದಾರೆ,
ಹೆಂಗದು?
ಹುಡುಗಿಯರೇ ಕಾಣ್ತಾ ಇಲ್ಲ. ಮದುವೆ ಯಾರಿಗೆ ಮಾಡೋದು, ಯಾರಿಗೆ ಜೋಡಿಸೋದು? ನಮ್ಮ ಕಾರ್ಯಕ್ರಮದ ಏನು ಯೋಜನೆ ಇದೆ, ನಮ್ಮ ಕಾರ್ಯಕ್ರಮದ ಏನು ಉದ್ದೇಶ ಇದೆ, ಅದೇ ಪಲ್ಟಿ ಆಗ್ತದೆ. ಇವ್ರು ಇಷ್ಟು ತಿಂಗಳಿಂದ ಕಷ್ಟಪಟ್ಟು ಇದನ್ನೆಲ್ಲ ಯೋಜನೆ ಮಾಡಿದ್ದಾರೆ. ಬರಬೇಕು, ಕಾರ್ಯಕ್ರಮಕ್ಕೆ ಬರಬೇಕು, ಎಲ್ಲ ಕಡೆ ಆಮಂತ್ರಣ ಕಳಿಸಿದ್ದಾರೆ. ಗಂಡು ಮಕ್ಕಳು ಮಾತ್ರ ಬಂದಿದ್ದಾರೆ, ಹೆಣ್ಮಕ್ಳು ಯಾಕೆ ಬರಬಾರ್ದು? ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಒಪ್ಕೊಳ್ಳೋಣ. ಆದರೆ ನಾನು ಯಾವ ಸ್ಥಿತಿಯಲ್ಲಿ ನಾನು ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಆಗಲಿ, ಅವ್ರ ತಂದೆ ತಾಯಿ ಆಗಲಿ, ನಾನು ಯಾವ ಸ್ಥಿತಿಯಲ್ಲಿ ಇದ್ದೀನಿ? ನೀವು ಗಗನಕ್ಕೆ ಕೈ ಹಚ್ಚ್ರಿ, ತಪ್ಪಲ್ಲ. ನೀವು ಕನಸು ಕಾಣ್ರಿ, ತಪ್ಪಲ್ಲ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಒಳ್ಳೆಯ ಗುಣವಂತ ಹುಡುಗ ನಿಮ್ಗೆ ಎದುರಿಗಿದ್ರೆ ಯಾಕೆ ಮದುವೆ ಮಾಡ್ಕೋಬಾರ್ದು? ಅವನಿಗೆ ಸಾಕುವಂತ ಶಕ್ತಿ ಇದೆ, ಅವನಿಗೆ ಸಾಕುವಂತ ಶಕ್ತಿ ಇದೆ, ರೂಪವಂತ ಇದ್ದಾನೆ, ಗುಣವಂತ ಇದ್ದಾನೆ. ಯಾಕೆ ಹೆಣ್ಮಕ್ಳು ಮುಂದೆ ಬರಬಾರ್ದು? ಏನ್ ನಿಮಗೆ ಬರೇ ದೊಡ್ಡ ಅಂತಸ್ತು, ಕಾರು, ಹಣ, ಬಂಗ್ಲೆನೇ ನಿಮ್ಗೆ ಸಾಕತ್ತಾ? ನಿಮಗೆ ಜೀವನ ಕೊಡತ್ತಾ? ಒಬ್ಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಮನಸ್ಸು ಒಂದು ಹೆಣ್ಣಿಗೆ ಭಾಳ ಕೊಡ್ತಾ ಇಲ್ವೋ? ನಾವೆಲ್ಲ ಹಣದ ಹಿಂದೆ, ಅಂತಸ್ತಿನ ಹಿಂದೆ ಓಡ್ತಾ ಇದೀವಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದೂವರೆ ಗಂಟೆ ಆದ್ರೂ ಹೆಣ್ಮಕ್ಳ ಸಂಖ್ಯೆನೇ ಇಲ್ಲ. ಅವ್ರ ಹೆಣ್ಮಕ್ಳು ತಂದೆ ತಾಯಿ ಬಂದಿರ್ಬೋದು, ಒಪ್ಕೋತೀನಿ. ಇಲ್ಲಿ ಏನೇನಿದೆ, ಯಾರ್ಯಾರು ಗಂಡ್ಮಕ್ಳು ಬಂದಿದ್ದಾರೆ ನೋಡ್ಕೊಂಡು ಹೋಗುವಂತ ಬಂದಿರ್ಬೋದು ಒಂದು. ಹಾಗಿದ್ಮೇಲೆ ಈ ಗಂಡ್ಮಕ್ಳು ಯಾರಿಗೆ ನೋಡು ಪಸಂದ್ ಮಾಡ್ಬೇಕು, ಯಾರಿಗೆ ನೋಡು ಒಪ್ಪಿಗೆ ಕೊಡ್ಬೇಕು? ಎಲ್ಲೇ ಕಾರ್ಯಕ್ರಮಗಳು ಮಾಡಿದ್ರು ಇದೇ ಪರಿಸ್ಥಿತಿ ಇದೆ. ಹಾಗಾಗಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಇವರೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಶ್ರಮ ವಹಿಸಿ ಒಂದು ಕಾರ್ಯಕ್ರಮ ನಿಯೋಜನೆ ಮಾಡಿದ್ಮೇಲೆ ಎಲ್ಲರೂ ಮನಪೂರ್ವಕವಾಗಿ ಬಂದು ಸೇರಿದ್ರೆ ಆ ಕಾರ್ಯಕ್ರಮದ ಶೋಭೆ ಬರುತ್ತೆ. ಇವತ್ತು ನಾವು ಯಾವುದೇ ಒಂದು ಗಂಡು ಹೆಣ್ಣು ಕೂಡಿಸ್ಬೇಕಂದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ, ಇವತ್ತಿನ ಈಗಿನ ಪರಿಸ್ಥಿತಿ ನೋಡಿದ್ರೆ ನನಗಂತೂ ಏನೋ ಅನಿಸ್ತಾ ಇಲ್ಲ. ಇನ್ನು ಹಿಂದಾದ್ರೆ ಬೇರೆ ಏನಾರ ಯೋಜನೆಗಳು ಹಾಕೊಂಡು ಬಂದಿದ್ರೆ ತಪ್ಪೇನಿಲ್ಲ. ಆದರೆ ನಮ್ಮಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ಮದುವೆ ಅನ್ನೋದು ಬಹಳ ಒಂದು ಸೂಕ್ಷ್ಮವಾದ ಸಂಬಂಧ. ಅದು ಆ ಸಂಬಂಧಕ್ಕೆ ನಾವು ಏನ್ ಮಾಡ್ಕೊಂಡಿದೀವಿ, ಬೆಲೆ ಕಟ್ಟಿ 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 ಅದನ್ನ ಮೌಲ್ಯವನ್ನು ಕಳ್ಕೊತಾ ಇದೀವಿ. ಮೊದಲು ಸ್ವಯಂವರ ಅಂತ ಮಾಡ್ತಾ ಇದ್ರು, ರಾಜ ಮಹಾರಾಜರು ಬರ್ತಾ ಇದ್ರು, ರಾಣಿ ಅವಳು ವರಮಾಲ ತಗೊಂಡು ಯಾರಿಗೆ ಇಷ್ಟ ಇದೆ ಅವ್ರ ಕೋಳಿ ಹಾಕ್ತಾ ಇದ್ರು. ಈಗ ಎಲ್ಲ ರಾಜ್ಕುಮಾರ್ಗಳು ಬಂದಿದ್ದಾರೆ, ವರಮಾಲನೂ ಇದೆ, ಆದ್ರೆ ವರಮಾಲ ಹಾಕುವಂತ ಹೆಣ್ಮಗಳಿಲ್ಲ ಅಲ್ವಾ? ಎಂತ ವಿಪರ್ಯಾಸ ಅಲ್ವಾ? ಅದಾದ ನಂತರ ಮದುವೆ ಆಮೇಲೆ ಏನಾಗ್ತಾ ಇತ್ತು, ಅದಾದ ನಂತರ ಹೆಣ್ಮಕ್ಳಿಗೆ ವರದಕ್ಷಿಣೆ ಕೊಡುವಂತ ಪಿಡುಗು ಬಂತು. ನಿಮ್ಗೆ ಎಲ್ಲ ಗೊತ್ತಿದೆ, ನಾವೆಲ್ಲ ಅದರಿಂದ ಭಾಗ ಸುಮಾರು ಐವತ್ತು ವರ್ಷ ಅರವತ್ತು ವರ್ಷ ಯಾರಿದ್ದಾರೆ ಅವ್ರಿಗೆಲ್ಲ ಅನುಭವ ಇದೆ. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಅಂದ್ರೆ ವರದಕ್ಷಿಣೆ ಕೊಡಬೇಕು, ವರದಕ್ಷಿಣೆ ಕೊ ವರದಕ್ಷಿಣೆ ಕೊಡಬೇಕು, ಹಾ ವರದಕ್ಷಿಣೆ ಕೊಡಬೇಕು, ಮದುವೆ ಮಾಡಿಕೊಡ್ಬೇಕು, ಮತ್ತೆ ಹೆಣ್ಣಿಗೆ ಬೇಕಾದಂಥ ಸರಕು ಸಾಮಾನುಗಳು ಕೊಡಬೇಕು. ಅಪ್ಪ ಅನ್ನೋನು ಬಡವ ಆದರೆ ಮದುವೆಗೆ ಆಗ್ತಾ ಇರಲಿಲ್ಲ, ಅಂದ್ರೆ ಬಹಳ ಕಷ್ಟದ ಪರಿಸ್ಥಿತಿ ಇತ್ತು. ಹೆಣ್ಣು ಅಟ್ಟು ಹೆತ್ತಿದವರು ಬಹಳ ನೊಂದ್ಕೋತಾ ಇದ್ರು, ಅದೊಂದು ಕಾಲ ಇತ್ತು. ಹೆಣ್ಮಕ್ಳ ಹೆತ್ತವರು ಬಹಳ ನೊಂದ್ಕೋತಾ ಇದ್ರು, ಅದೊಂದು ಕಾಲ ಇತ್ತು. ಅವ್ರಿಗೆ ಗೊತ್ತಿರಲಿಲ್ಲ ಮುಂದೆ ಈ ಕಾಲ ಬರುತ್ತೆ ಅಂತಾರೆ. ಅವ ಆ ಕಷ್ಟವನ್ನು ನೋಡಿಕೊಂಡು ಮುಂದಿನ ಪೀಳಿಗೆ ಏನ್ ಮಾಡಿದ್ರು, ಭ್ರೂಣ ಹತ್ಯೆ ಮಾಡ್ಕೊಂತ ಬಂದ್ರು. ಹೆಣ್ಣು ಬೇಡ, ಗಂಡು ಮಕ್ಕಳು ಸಾಕು, ಹೆಣ್ಣು ಬೇಡ. ಒಂದೊಂದು ಮನೆಯಲ್ಲಿ ಮೂರು ಮೂರು ಹೆಣ್ಮಕ್ಳು, ಎರಡು ಗಂಡು ಮಕ್ಕಳು, ನಾಲ್ಕು ನಾಲ್ಕು ಐದು ಜನ ಮಕ್ಕಳು ಇರ್ತಾ ಇದ್ರು. ಇವತ್ತಿನ ಪರಿಸ್ಥಿತಿ ಮನೆಗೆ ಒಂದೇ ಮಗು, ಅದು ಗಂಡು. ಹಾಗಾದ್ರೆ ಆ ಗಂಡಿಗೆ ಹೆಣ್ಣು ಕೊಡೋರು ಯಾರು? ನಾವೆಲ್ಲರೂ ಒಂದು ಸಣ್ಣ ಸಮಾಜದಿಂದ, ಒಂದು ದೊಡ್ಡ ಕುಟುಂಬದಿಂದ ಸಣ್ಣ ಕುಟುಂಬಕ್ಕೆ ಬಂದ್ಬಿಟ್ಟಿದೀವಿ. ಗಂಡ ಹೆಂಡತಿ ಒಂದು ಮಗು. ಆ ಗಂಡು ಮಗು ಯಾವುದೋ ಹೆಣ್ಮಗು ಯಾವುದೋ ಗೊತ್ತಿಲ್ಲ, ಆದ್ರೆ ಗಂಡು ಮಗುನೇ ಅಪೇಕ್ಷೆ. ಹೆಣ್ಮಗು ಇದ್ರೆ ತರಿಸ್ಬಿಡ್ತೀವಿ, ಮುಲಾಜೆ ಇಲ್ಲ. ಆದ್ರೆ ಗಂಡು ಮಗು ಬೇಕು. ಆಗ ಆ ಗಂಡು ಮಗು ಹೆಣ್ಣು ಕೊಡೋರು ಯಾರು? ಇಂಥ ಪರಿಸ್ಥಿತಿ ಇವತ್ತು ಬಂದೀವಿ. ಇವತ್ತಿನ ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷ ಹಿಂದ್ಗಡೆ ಹೋದ್ರೆ ಹೆಣ್ಮಗಳಿಗೆ ಹೆಣ್ಣೆತ್ತವರು ನೊಂತಾ ಇದ್ರು, ಕಣ್ಣೀರು ಹಾಕ್ತಾ ಇದ್ರು. ಆದ್ರೆ ಇವತ್ತು ಅವ್ರು ಬಹಳ ಖುಷಿಯಲ್ಲಿದ್ದಾರೆ. ನನ್ನಲ್ಲಿ ಹೆಣ್ಮಗು ಇದೆ, ನನಗೆ ಹತ್ತು ಜನ ಗಂಡು ಮಕ್ಕಳು, ನಾನು ಯಾರು ಬೇಕಾದ್ರೂ ನಾನು ಪಸಂದ್ ಮಾಡ್ಬೋದು. ಮೊದಲು ಆಗಿರ್ಲಿಲ್ಲ. ತಂದೆ ತಾಯಿ ಯಾರು ನೋಡ್ತಾ ಇದ್ರು, ಆ ಹೆಣ್ಮಕ್ಳು ಬಂದು ಒಪ್ಕೋತಾ ಇದ್ರು, ತಲೆ ಎತ್ತಿ ಸಹ ನೋಡ್ತಾ ಇರ್ಲಿಲ್ಲ. ತಂದೆ ತಾಯಿ ಏನ್ ಮಾಡ್ತಾ ಇದ್ರು, ಆ ಸಂಬಂಧನ ಬೆಳೆಸ್ತಾ ಇದ್ರು. ಮಗಳು ಕಣ್ಣು ಮುಚ್ಕೊಂಡು ತಲೆ ತಿರ್ಸ್ಕೊಂಡು ಮದುವೆ ಆಗ್ತಾ ಇದ್ರು. ಸಂಸಾರಗಳು ಜನ ನಡೀತಾ ಇತ್ತು, ನಡೀತಾ ಇದೆ ಇಲ್ವೋ? ನಾವೆಲ್ಲ ಸಂಸಾರ ಮಾಡ್ತಾ ಇದೀವಿ ಇಲ್ವೋ? ಇವತ್ತೆಲ್ಲ ನೋಡ್ತೀವಿ, ಗಂಡು ನೋಡ್ತೀವಿ, ನೌಕರಿ ನೋಡ್ತೀವಿ, ಮನೆ ನೋಡ್ತೀವಿ, ಅವ್ರ ಹಿನ್ನೆಲೆ ಹಿನ್ನೆಲೆ ನೋಡ್ತೀವಿ. ಆದ್ರೂ ಡೈವರ್ಸ್ಗಳಾಗ್ತವೆ, ಹೆಣ್ಮಗಳು ವಾಪಸ್ ಬರ್ತಾಳೆ, ಮದುವೆ ಮಾಡಿದ ವ್ಯರ್ಥ ಆಗತ್ತೆ, ಶ್ರಮ ವ್ಯರ್ಥ ಆಗತ್ತೆ. ಇದಕ್ಕೆಲ್ಲ ಏನು ಕಾರಣ ಅಂತಂದ್ರೆ ನಾವು ನಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥವ್ರು ಇನ್ನೂ ಸಮಯ ಇದೆ. ಒಂದ್ ವೇಳೆ ಹೆಣ್ಮಕ್ಳು ತಂದೆ ತಾಯಿಗಳು ಯಾರು ಇಲ್ಲಿ ಬಂದಿದ್ರೆ ಆ ಹೆಣ್ಮಕ್ಳನ್ನ ಕರೆಸಿ, ಅವ್ರ ಗಂಡು ಮಕ್ಳಿಗೆ ಯಾರು ಈಗ ಒಂದು ಒಳ್ಳೆ ಒಂದು ಒಳ್ಳೆ ಹುಡುಗ ತರುಣ ಆ ಹುಡುಗಿ ಪಸಂದೇ ಬರಬಾರ್ದು. ಅವ್ನು ನೌಕರಿ ಆಮೇಲೆ ನೋಡೋಣ, ಅವನು ಅಂತಸ್ತು ಆಮೇಲೆ ನೋಡೋಣ. ಪ್ರೇಮ ಆಗುತ್ತೆ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಲ್ಲಿ ಪ್ರೇಮ ಆಗುತ್ತೆ. ಅವ್ನು ಯಾವ ಅಂತಸ್ತಲ್ಲಿ ಅಂತ ನೋಡೋ ಪ್ರೇಮ ಆಗಲ್ಲ, ಹಾಗೆ ಪ್ರೇಮ ಆಗ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಇದೇನ ಪ್ರೇಮ ಮಕ್ಕಳಿಗೆ ಗೊತ್ತಾಗಲ್ಲ, ಒಬ್ರೊಬ್ರು ಲವ್ ಮಾಡ್ಬಿಡ್ತಾರೆ. ಅವಾಗ ಏನು ಅಂತಸ್ತು ನೋಡ್ತಾರ, ಆಮೇಲೆ ತಂದೆ ತಾಯಿ ಮಾತು ಕೇಳಿದ್ರೆ ಹೆಣ್ಮಗಳು ಓಡೋಗ್ತಾಳೆ. ಇದು ಪ್ರೇಮ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಎದರ ಬಗ್ಗೆ ನೋಡ್ಬೇಕು, ಹೆಣ್ಮಕ್ಳು ಇಲ್ಲಿ ಬರ್ಬೇಕು, ಯಾರ ಮೇಲಾದ್ರೂ ಮನಸ್ಸು ಬರ್ಬೋದು. ಆಮೇಲೆ ಅವ್ರು ಮದುವೆ ಆಗೋದು, ಅವ್ರ ಅಂತಸ್ತು, ಅವ್ರ ತಂದೆ ತಾಯಿ, ಇದು ಬೇರೆ ವಿಷಯ. ಹಾಗಾಗಿ ಯಾರಿಗೆ ಇನ್ನೂ ಅನುಕೂಲ ಅವ- ಅವಕಾಶ ಇದೆ, ದಯವಿಟ್ಟು ತಂದೆ ತಾಯಿಗಳು ಆ ಹೆಣ್ಮಕ್ಳನ್ನು ಕರೆಸಿ, ಅವ್ರ ಎದುರ ಬದ್ರ ಕೂಡಿಸಿ, ಯಾರಿಗೆ ಯಾರು ಪಸಂದ್ ಬರುತ್ತೆ ಅದನ್ನು ಜೋಡುವಂಥ ಕೆಲಸ ಹಿರಿಯರು ಮಾಡ್ತಾರೆ. ಒಂದು ಒಳ್ಳೆಯ ಕಲ್ಯಾಣ ಕೆಲಸಕ್ಕೆ ಇವರೆಲ್ಲ ಕೈ ಹಾಕಿದ್ದಾರೆ. ಅದಕ್ಕೆಲ್ಲ ಸಹಕಾರ ನಾವೆಲ್ಲ ಕೊಡಬೇಕಾಗತ್ತೆ. ಇದೇ ರೀತಿ ಪರಿಸ್ಥಿತಿ ಮುಂದೆ ಬದಲಾವಣೆ ಆಗ್ಬೋದು. ಇವತ್ತು ಹೆಣ್ಣಿನ ಡಿಮ್ಯಾಂಡ್ ಇದೆ, ಒಪ್ಕೊಳ್ಳೋಣ. ಇನ್ನು ಐವತ್ತು ವರ್ಷದ ನಂತರ ಇದೇ ಉಲ್ಟಾನೂ ಆಗ್ಬೋದು. ಹಾಗಾಗಿ ಹೆಣ್ಣು ಹೆತ್ತವರು ಬಹಳ ಪುಣ್ಯವಂತರು, ಹೆಣ್ಣು ಕೊಡೋರು ಬಹಳ ಪುಣ್ಯವಂತರು. ಹಾಗಾಗಿ ಹೆಣ್ಣು ಕೊಟ್ಟು ಪುಣ್ಯ ಕಟ್ಕೊಡ್ರಿ. ಗಂಡು ಮಕ್ಕಳು ಬಹಳ ಜನ ಇದ್ದಾರೆ, ಬಹಳ ವಿಚಾರ ಮಾಡಬೇಡ್ರಿ. ಅವ್ರನ್ನೂ ನೋಡಿ, ಅವ್ರಿಗೂ ಒಂದು ಸಂಸಾರ ಇದೆ, ಅವರು ಬೆಳೀಲಿ ಅಂತ ಹೇಳ್ತಾ ಮಾತಿನ ಮುಗಿಸ್ತೀನಿ. ಧನ್ಯವಾದ.
वधूवर, मुलं, मुली, मित्र, मैत्रिणी या सर्वांचे आभार, धन्यवाद स्वराज्य ग्राहक न्याय निवाडा वेलफेअर समितीतर्फे. आणि जे आमचे जमलेले समोर मान्यवर आहेत त्यांचंही अभिनंदन सर, आणि तुम्ही चांगल्या पद्धतीने बोला त्याबद्दल धन्यवाद. तर हा मेळावा घेण्याचं उद्दिष्ट असं की मेळावा घेतला तर फक्त पालक म्हणजे मुलाचे वडील, मुलीचे वडील एवढेच येतात. तर हा सर्वधर्मीय कर्नाटक महाराष्ट्र हा सर्वधर्मीय कार्यक्रम आपण इथं घेण्याचं कारण की मुली मुलं सर्व इथे एकत्र यावं, त्यांची नाव नोंदणी व्हावं. नाव नोंदणी झाल्यानंतर त्यांचं कुणाचं जमतंय कुणाचं नाही जमत, तर या उद्देशानं आपण आता हा कार्यक्रम घेतलेला आहे. तरी सर्वांनी तिथं नाव नोंदणी करावी आणि आमच्याकडे नाव नोंदणी झाली तर त्यातून कुणाचं जमतंय कुणाचं नाही ते या उद्देशानं हा कार्यक्रम आम्ही इथे घेतलेला आहे. त्याबद्दल सर्वांनी मार्गदर्शन करावं. आणि आज मुलं मुलगा धावतो, फोटो पाठवतो, आम्हाला हजार रुपये पाठवा, आम्हाला पाचशे रुपये पाठवा. मुलगी दाखवायला गेलो तर त्यांचं म्हणणं आम्ही मुलगी दाखवायला येतो, आमची चार माणसं आहेत, आम्हाला एक पाच हजार द्या, दहा हजार द्या.
ವಿಡಿಯೋ ಮಾಡಿ ಅಂತ
तर हे कुठेतरी थांबावं या उद्देशानं आम्ही फक्त का नाही इथं वधूवर मेळावा घेतलेला आहे.
ಬಿಡ್ತಾನ.
आणि ज्याची लग्न जमतील तर ते फ्रीमध्ये व्हावं हेच आमचा उद्दिष्ट आहे.
ನೀವು ಗೋಕಾಕದಾಗ ಭೇಟಿಯಾಗಿರ್ಲ. ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸಂಘ
या हेतून आम्ही हा मेळावा घेतलेला आहे. तर हीच अपेक्षा आमची आहे.
ಕಾರ್ಯನಿರತ ಪತ್ರ
आणि पत्रिका वाचून दाखवण्यासाठी आमचे खोत सर थोडक्यात इथं यावं.
ಗೋಕಾಕದಾಗ ಭೇಟಿ.
धन्यवाद खोत सर.
ನಾವು ಎಲ್ಲಮ್ಮ ದೇವಿ ವಧುವರ ಸೂಚಕ ಕಾರ್ಯಕ್ರಮವನ್ನು ಚಿಕ್ಕೋಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ, ನನ್ನ ಹೆಸರು ಸಾರಿಕಾ ಸಂದೀಪ್ ಪೇಟ್ಕರ್, ಊರು ಘಟಪ್ರಭಾ. ಆ, ಮತ್ತು ನಾನು ಒಂದು ಸಹ ಶಿಕ್ಷಕಿಯಾಗಿ ಕ- ಕಾರ್ಯನಿರ್ವಹಿಸುತ್ತೇನೆ. ಕಾರ್ಯಕ್ರಮ ಅಂದ್ರೆ ಎಲ್ಲರೂ ಎಲ್ಲಾ ಜಾತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ. ಇವತ್ತು ಆ, ವಧು ಮತ್ತು ವರರ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಕಾರಣ ಏನಂತಂದ್ರೆ, ಆ, ಆ, ಒಂದು ಹುಡುಗಿಗ ಬಡತನ ಸ್ಥಿತಿಯಲ್ಲಿ ಇರ್ತಾನೆ, ಆದ್ರೂ ಹುಡುಗಿ ಶ್ರೀಮಂತರ ಮನೆಯಲ್ಲಿ ಇರ್ತಾಳೆ. ಹುಡುಗ ಆಸ್ತಿ ಅಂತ ಜಾಬ ಏನು ಇದ್ದಿರಂಗಿಲ್ಲ. ಶಿ- ಅಂದ್ರೆ ಆಸ್ತಿ ಇದ್ರೆ ಹುಡುಗಿನ ಕೊಡಂಗಿಲ್ಲ. ಆ ಕಾರಣಗಳನ್ನು ಇಲ್ಲಿ ಬಹಳಷ್ಟು ನಮ್ಮ ಹತ್ರ ಬಂದಿದ್ದಾವೆ. ಮತ್ತೊಂದು ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲರೂ ಆ, ಹೇಗಂದ್ರೆ ಒಂದು ಹುಡುಗಿನ ಹೇಳಿ ಅದು ಬೇರೆ ಕಾಸ್ಟ್ ಹುಡುಗಿ ಇರ್ತಾಳೆ, ಅದು ಅವರಿಗೆ ಅದೇ ಜಾತಿ ಹುಡುಗಿ ಅಂತ ಹೇಳಿ ತೋರಿಸ್ತಾರೆ. ಅವೆಲ್ಲ ನಿಲ್ಲಿಸಬೇಕಂತ ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಇದಿದೆ. ಆ, ನಿಮ್ಗೆ ಎಲ್ಲಾದ್ರೂ ಹುಡುಗಿ ನೋಡಕ್ ಹೋದ್ರಂತಂದ್ರೆ ಅವ್ರು ಯಾವ ಜಾತಿಯವರು, ಯಾವ ಕಾಸ್ಟ್ದವ್ರು ಇದ್ದಾಳೆ ಅಂತ ತಿಳ್ಕೊಬೇಕು. ಅದು ನಿಮ್ಗೆ ತಪ್ಪಾಗಿ ಕಂಡಿದ್ರೆ ನಮ್ಮ ಮೇಲಿನ ಮೇಲ್ಚಾರಿ ಅಧ್ಯಕ್ಷರು ಇದ್ದಿರ್ತಾರೆ, ಅವರಿಗೆ ತಿಳಿಸ್ಬೇಕು. ಇವರು ನಮ್ಮ ಜಾತಿಯವರು ಇದ್ದಾರೆ ಅಥವಾ ಇಲ್ಲ ಅನ್ನೋದನ್ನು ತಿಳ್ಕೋಬೇಕು. ಮತ್ತೊಂದೇನಂದ್ರೆ, ಹುಡುಗರು ಅಂದ್ರೆ ಈಗ ಜಾಬ್ ಮಾಡ್ತಿದ್ದಾರೆ, ಅದು ಕರೆಕ್ಟ್ ಆಗಿದೆ ಅಥವಾ ಇಲ್ಲ ಅನ್ನೋದು ತಿಳ್ಕೋಬೇಕು. ಆ, ಹೇಗಂತ ಅಂದ್ರೆ ಈಗ ಇವಾಗ ನಡೆದಿದೆ, ನಿಮ್ಗೆ ಗೊತ್ತಿರ್ಬೇಕು. ಆ, ನಾನು ನೋಡಿದ್ದೀನಿ ಇಲ್ಲಿ ಸುಮಾರು ಒಂದು ಆ, ಬೆಳಗಾವಿ ಬೆಳಗಾವಿ ಜಿಲ್ಲೆದಿಂದ ಇಲ್ಲಿ ಅಥಣಿ ತನಕನೂ ನಾನು ನೋಡಿದ್ದೀನಿ. ಆ, ಅಂದ್ರೆ ಒಂದು ಎರಡ್ ನಂಬರ್ ಅಂದ್ರೆ ಅದು ಏನಂತಾರಲ್ಲ, ಅದ ದೋ ನಂಬರ್ ಕೆಲಸ ಆಗ್ತಾ ಇದೆ ಅಂತ ಹೇಳೋದೊಂದು ಮಾಡೋದೊಂದು. ಅಂದ್ರೆ ಹುಡುಗಿ ಹೇಳ್ತಾರೆ ಇಷ್ಟು ಬಜೆಟ್ ಇದೆ, ಹುಡುಗಿನ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಹುಡುಗಿಂದು ಯಾವ ಊರು ಏನು ಅಂತ ಪೂರ್ಣ ಕೊಟ್ಟಿರಂಗಿಲ್ಲ. ಆದ್ರೆ ನಾವು ಅದನ್ನ ನಂಬಿ ಅಲ್ಲಿ ಹೋಗಿರ್ತೇವೆ. ಅಲ್ಲಿ ಹೋದ ನಂತರ ಹುಡುಗಿ ಆ, ಮುಂದಿಂದು ಇನ್ನು ಏನಿದೆ ಅಂತ ತಿಳ್ಕೊಬೇಕು ಮೊದ್ಲಿಗೆ. ತಿಳ್ಕೊಂಡು ಅಂದ್ರೆ ನಮಗ್ ಗೊತ್ತಾಗತ್ತೆ, ಈ ಹುಡುಗಿ ಇಲ್ಲೇ ಇರ್ತಾಳೆ ಅಥವಾ ಬೇರೆ ಕಡೆ ಇರ್ತಾಳೆ, ಏಜೆಂಟ್ ಯಾರು ಇರ್ತಾರೆ, ನಿಮ್ಗೆ ಅದನ್ನ ಹುಡುಗಿ ಹೆಂಗ್ ಪುರುಷ ಸಿಕ್ಕಿದೆ ಅನ್ನೋದು ನಿಮ್ಮ ಮೇಲೆ ಮೊದಲಿಗೆ ತಿಳ್ಕೊಬೇಕು. ಆ ನಂತರ ಕೆಲವು ಹೆಂಗಾಗಿದೆ ಅಂದ್ರೆ, ನಾನು ಪ್ರತ್ಯಕ್ಷ ನೋಡಿದೀನಿ. ಆ ಆ, ಹುಡುಗಿನ ನೋಡಕ್ ಹೋಗಿ ಬಜೆಟ್ ಅಂತ ಹೇಳಿರ್ತಾರೆ. ಹೋಗಿದ್ದೆ, ಅಲ್ಲಿ ಹೋದ ನಂತರ ಆ ಹುಡುಗಿ ಬೇರೆ ಜಾತಿಯವ್ರು ಇದ್ರು. ನಮ್ಗೆ ಹೇಳಿದ್ದೊಂದು ಕಾಷ್ಟ, ಆದ್ರೆ ಅದು ಹುಡುಗಿ ಇದ್ದದ್ದು ಬೇರೆ ಕಾಷ್ಟದೊಳಗಿದ್ರು. ನಮ್ಗೆ ಏನಂದ್ರು, ಹುಡುಗಿ ಈಗ ಇದಾಗಿದೆ ಏನಂದ್ರೆ, ಆ, ಹುಡುಗಿ ನೋಡಿದೇವಿ, ತೋರ್ಸಿದೀವಿ, ಇನ್ನ ಆಯ್ತು ನೀವು ಹೋಗ್ಬಿಡಿ ಅಂತ ಹೇಳ್ಬಿಟ್ರು ನಮ್ಗೆ. ಆ ಆ ನಂತರ ನಮ್ಗೆ ಅನಿಸುತ್ತೆ, ಈ ಹುಡುಗಿ ಅಂದ್ರೆ ಒಂದ್ ಹುಡುಗರು ಪಾಪ ಎರಡರಿಂದ ಮೂರ್ ಸಾವಿರ ಆರ್ ಸಾವಿರ ರೂಪಾಯಿ ಕಟ್ಟಿರ್ತಾರೆ. ಅವ್ರಿಗೆ ಇದಾಗ್ಬಾರ್ದು, ಯಾಕಂದ್ರೆ ಅವರು ಕಷ್ಟಪಟ್ಟು ಕಟ್ಟಿರ್ತಾರೆ. ಎರಡರಿಂದ ಮೂರ್ ಸಾವಿರ ರೂಪಾಯಿ ಕೊಟ್ಟ ಒಂದ್ ಹುಡುಗಿ ನೋಡ್ತಾ ಇರ್ತಾರೆ. ಅದ್ ಆಗ್ಬಾರ್ದು. ಯಾಕಂತಂದ್ರೆ ಇವಾಗ ಆ ಹೆಂಗಿದೆ ಅಂತಂದ್ರೆ, ಒಬ್ರ ಕಡೆಯಿಂದ ಆ, ಇಷ್ಟಿಷ್ಟ ಅಂತ ಹಣ ತಗೋಬೇಕು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಒಂದು ನಿಯಮ ಇದೆ. ಇವಾಗ ನಾವಂದ್ರೆ ಇನ್ನೂವರೆಗೂ ಈ ಕಾರ್ಯಕ್ರಮ ಎಲ್ಲೂ ನಡೆದಿಲ್ಲ. ಮೊಟ್ಟ ಮೊದಲಿಗೆ ಇಲ್ಲಿ ಚಿಕ್ಕೋಡಿಯಲ್ಲಿ ನಡೀತಾ ಇದೆ. ಅಂದ್ರೆ ಮೊನ್ನೆ ನಾವು ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲಿ ಒಂದೇ ಇತ್ತು ಕಾಸ್ಟ್. ಯಾವ್ದಪ್ಪ ಅಂತಂದ್ರೆ, ನಮ್ಮ ನಿಪ್ಪಾಣಿಯವರು ಸರ್ ಇದ್ದಾರೆ. ಆ ಸರ್ ಕಡೆ ಬರೀ ಮಹಾರಾಷ್ಟ್ರ ಕಾಸ್ಟ್ ಇದ್ರೆ ಶಾನೋಬಳಿ ಮರಾಠ ಕಾಸ್ಟ್ ಎಷ್ಟ ಹುಡುಗಿಯರು ಸಿಗ್ತಾರೆ. ಅದ್ ಬಿಟ್ಟು ಬೇರೆ ಯಾವ ಕಾಸ್ಟು ಸಿಗಲ್ಲ. ಅಲ್ಲಿ ಅವ್ರು ಹೇಳಿದ್ರು, ಆ, ಇಲ್ಲಿ ಮರಾಠ ಕಾಸ್ಟ್ ಹುಡುಗಿಯರಿದ್ದಾರೆ, ಬಂದು ನಮ್ಗೆ ಮಾಹಿತಿ ಕೊಡಿ, ನಿಮ್ ಕಡೆ ಹುಡುಗರಿದ್ರೆ ಇದು ಕೊಡಿ ಅಂತ ಹೇಳಿದ್ವಿ. ನಮ್ಮ.
ನಮಗೆ ಇದು ಯಾವಾಗ ಗೊತ್ತಾಯ್ತು ಅಂತಂದ್ರೆ, ನಮಗೆ ನಮ್ಮ ಕಾರ್ಯಾಧ್ಯಕ್ಷ ಸಂಸ್ಥಾ ಅಧ್ಯಕ್ಷ ವಾಲ್ಮೀಕಿ ದತ್ತ ಸರ್ ಅವರು ನಮ್ಗೆ ಪರಿಚಯ ಮಾಡಿಕೊಟ್ರು. ಅವರಿಂದ ನಮ್ಗೆ ಇದಾಯ್ತು, ಅದು ಇದು ಕಮಿಟಿ ಅಧ್ಯಕ್ಷರಿಂದ ನಮ್ಗೆ ಸ್ವಲ್ಪ ಇದು ಮಾಹಿತಿ ಗೊತ್ತಾಯ್ತು. ಇನ್ ಮುಂದೆ ಅಂತ ಕಾರ್ಯಕ್ರಮ ಇಲ್ಲಿ ಎಲ್ಲೂ ನಡಿಬಾರ್ದು ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಅಂತಂದ್ರೆ, ಇವಾಗ ಏನಂದ್ರೆ ನಿಮಗೆ ಗೊತ್ತಿರ್ಬೇಕೀಗ, ಈ ಕಂಪ್ಲೇಂಟ್ ಕೊಡ್ತೀವಿ, ಆ, ನೀವು ಸುಳ್ಳು ಹೇಳ್ತೀರ ಅಂತ ಹೇಳಿ ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ. ಆಗ ಈಗ ಇಲ್ಲಿ ಹೆಂಗಿದೆ, ಎಲ್ಲ ಡೂಪ್ಲಿಕೇಟ್ ಇದೆ. ಹೆಂಗಿತ್ತು ಸುಳ್ಳು ಹೇಳಿರ್ತಾರೆ, ಅದೆಲ್ಲ ಸುಳ್ಳು, ಅದು ನಿಜ ಅಂತ ತಿಳ್ಕೊಂಡು ನೀವು ಹೋಗಿ ಹುಡುಗಿ ನೋಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಮೊದ್ಲಿಗೆ ಆ ಮನೆಯದು ಏನಿದೆ ಅಂತ ಒಬ್ಬರಿಂದ ಇನ್ನೊಬ್ಬರ ಕಡೆಯಿಂದ ತಿಳ್ಕೊಂಡಾದ್ರು ಆ ಮನೆಗೆ ಹೋಗಿ ಭೇಟಿ ಕೊಟ್ಟ ಹುಡುಗಿನ ನೀವು ನೋಡ್ಕೋಬೇಕು. ಇನ್ನು ಮುಂದೆ ಹಂಗೆ ನಡಿಬೇಕಂತ ನಮ್ಮೆಲ್ಲರ ಇಚ್ಛೆ ಇದೆ. ನಮಗೆ ಇಲ್ಲೆಲ್ಲ ನಮ್ಮ ಬೆಂಬಲ ಇರುವಂತ ಕಾರ್ಯ ಅಧ್ಯಕ್ಷರು ಎಲ್ಲರೂ ನಮ್ಮ ಬೆಂಬಲ ಇದ್ದಾರೆ. ಅವರಿಗೆ ಒಂದು ತಿಳಿಸಿದ್ರೆ ಎಲ್ಲ ಕಾರ್ಯವನ್ನು ಯೂಸ್ ಮಾಡಿಬಿಡ್ತಾರೆ. ಮತ್ತು ಒಂದು ಏನಪ್ಪ ಅಂದ್ರೆ, ಈ ಕಾರ್ಯಕ್ರಮ ಹೆಚ್ಚಿನ ಈಗ.
ಇದು ನೋಡ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ರಿ ಎಲ್ಲ.
शिकलेले आहेत, पण मुलं पण शिकलेले आहेत, पण मुलींच्या आईवडिलांच्याकडे काही कळत नाही. मुलगीला माझ्या रान पाहिजे, घर पाहिजे, दार पाहिजे. मुली काय बघायला जाणार नाहीत, काय मुली काय करायला जाणार नाही. आई वडील तरी आई सगळं मूल चूक म्हणजे आई वडिलांच्याकडे आहे. मुलींना चांगले चांगले संस्कार दिले तर काही होत नाही ना आई वडिलाकडे ना मुलीकडे. आता परवा बघा, लई लांब नको, मुलगीला एकाच मुलगीला चार वेळा लग्न करून दिली, एकाच मुलगीची चार वेळा लग्न करून दिली. तुम्ही ग्रुप तुम्ही त्या ग्रुपला बघितलं असेल, एकाच मुलगी तिच्या आई वडिलाला, तिच्या त्या मामाला कोण आई म्हणतंय, कोण मामा म्हणतंय, कोण काय म्हणतंय, हे सगळं चाललेलंच आहे. म्हणजे खरे वधू वधू ते राहिलेलेच नाही आणि खोटे वधू पाहायला लागले. द्या पैसे, द्या करा, तुमचं करतो, तुमचं सवरतो, हे सगळं भाषण चाललेलंच आहे. मुलींच्या आणि आई वडिलांना त्यांनी सगळं व्यवस्थित करून बोलून सगळं त्यांना सगळं समजून सांगून करून त्यांच्या सगळं चौकशी करून मगच त्यांनी पाऊल टाकावं असं माझी इच्छा आहे. मुलींचा किंवा मुलांचं तुम्ही वाटोळं करू नका, ही माझी नम्र विनंती तुम्हाला माहीत हात जोडून तुम्हाला सांगणार आहे. कारण का मुली पण पळायला लागल्या, मुलं पण पळायला लागली. मुली भरपूर झाल्यात आणि मुलं कमी पडल्यात. त्यांना मुलीची रान पाहिजे, घरदार पाहिजे, फोर व्हीलर पाहिजे, त्यांना फिरवायला पाहिजे, सगळं पाहिजे. मुली काय रानात जाणार नाही, काय करणार नाही. घर धरून राहिले तर त्यांना काय होते? हे आई वडिलांनी संस्कार चांगले दिले पाहिजे. ही माझी तुम्हाला नम्र विनंती आहे. एवढं सांगून माझं भाषण संपवते.
ಆಶೀರ್ವಾದಲಿ ಇಷ್ಟೆಲ್ಲ ದಾರಿ ಪಾರ್ ಮಾಡಿ ಮಾತಾಡಿ.
ಅದಕ್ಕೆ ಆ ಜ್ಯೋತಿಗೆ ಗೌರವವನ್ನ ಸೂಚಿಸಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಯ ಮೇಲೆ ಆಸೀನರಾದಂತ ಆದಂತ ಶ್ರೀಯುತ ವಿಶ್ವನಾಥ್ ಚೌಲ ಇವರಿಗೆ ಸತ್ಕಾರ ಕಾರ್ಯಕ್ರಮವನ್ನ ಈ ಕಮಿಟಿಯವರು ಹಮ್ಮಿಕೊಂಡಿರುತ್ತಾರೆ. ನಾನು ಈ ಕಮಿಟಿಯವರಿಗೆ ಹಾಗೂ ಸತ್ಕಾರವನ್ನು ಸ್ವೀಕರಿತ ಸ್ವೀಕರಿಸ್ತಕ್ಕಂಥ ಮಾನ್ಯ ಸಿ ಪಿ I ಸಾಹೇಬರಾದಂಥ ಚೌಲ ಇವರಿಗೆ. ದಿವ್ಯ ರಾಮನ.
ಅಂದ್ರೆ.